ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಮಾರ್ಚ್ ಏಪ್ರಿಲ್ 2025ರ SSLC ವಾರ್ಷಿಕ ಪರೀಕ್ಷೆ ದಿನಾಂಕ 24/3/2025ರಂದು ನಡೆದಿತ್ತು. ಈ ಒಂದು ಪ್ರಶ್ನೆ ಪತ್ರಿಕೆ ಗಣಿತ ವಿಷಯದ 4 ಮತ್ತು 5 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ. ಮೊದಲಿಗೆ ಮುಖ್ಯ ಪ್ರಶ್ನೆ 5ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ 4 ಪ್ರಶ್ನೆಗಳಿರ್ತವೆ, 16 ಅಂಕಗಳು. 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. x plus 2y ಬರಬರ್ 8, x plus y ಬರಬರ್ 5. ಮೊದಲಿಗೆ ಏನು ಮಾಡಬೇಕು, ಕೋಷ್ಟಕವನ್ನು ನಾವು ಬರ್ಕೋಬೇಕು. ನಕ್ಷೆಯನ್ನು ಬಿಡಿಸೋಕ್ಕಿಂತ ಮುಂಚೆ ಕೋಷ್ಟಕ ಬರ್ಕೋಬೇಕು. ಸೊ ಕೋಷ್ಟಕದಲ್ಲಿ ನೋಡಿ, ಎಕ್ಸ್ನ ಬೆಲೆಯನ್ನು 0 ಹಾಕಬೇಕು. ಸೊ ಎಕ್ಸ್ನ ಬೆಲೆ 0 ಹಾಕಿದ್ರೆ ಸೊ ಎಕ್ಸ್ ಭಾಗ 0 ಆಯಿತು. ಸೊ 2y ಬರೋಬ್ಬರ್ 8, y ಬರೋಬ್ಬರ್ 2 ಗುಣಾಕಾರ ಆಗ್ತಾಯಿದೆ, ಆ ಕಡೆ ಬಂದರೆ ಭಾಗಾಕಾರ ಆಗುತ್ತೆ. 2 4 8. ಸೊ 0 ಹಾಕಿದಾಗ 4 ಬರ್ತಾ ಇದೆ. ಸೊ ಎಕ್ಸ್ನ ಬೆಲೆ 8 ಹಾಕಿದಾಗ, ಅಥವಾ ವಾಯ್ನ ಬೆಲೆ 0 ಹಾಕಿ, ಈಗ ವಾಯ್ನ ಬೆಲೆ 0 ಹಾಕಿದಾಗ ಎಕ್ಸ್ನ ಬೆಲೆ 8 ಬರ್ತಾ ಇದೆ. ಸೊ ಇವೆರಡು ಬಿಂದುಗಳನ್ನು ಈಗ ಈ ಒಂದು ಸಮೀಕರಣಕ್ಕೆ 2 ಬಿಂದುಗಳು ಸಿಕ್ತು. ಹಾಗೆ ಇನ್ನೊಂದು ಎಕ್ಸ್ನ ಬೆಲೆ 0 ಹಾಕಿದಾಗ 5 ಬರ್ತಾ ಇದೆ, ವಾಯ್ನ ಬೆಲೆ 0 ಹಾಕಿದಾಗ 5 ಬರ್ತಾ ಇದೆ. ಸೊ ಇವೆರಡು ಬಿಂದುಗಳು ಈಗ ನಾವು ಗ್ರಾಫ್ನಲ್ಲಿ ಗುರುತಿಸಿದ್ರೆ ಆಯಿತು. ಸೊ ಯಾವ್ಯಾವ ಬಿಂದುಗಳು? 0 4 ಹಾಗೆ 8 0. ಸೊ 0 4 ಅಂದರೆ ಎಕ್ಸ್ ಅಕ್ಷದ ಮೇಲೆ ಇರ್ತದೆ, ಸಾರಿ ವಾಯ್ ಅಕ್ಷದ ಮೇಲೆ ಇರ್ತದೆ 0 4, ಹಾಗೆ 8 0, 8 ಎಕ್ಸ್ ಅಕ್ಷದ ಮೇಲಿದೆ, 8 0. ನೋಡಿ ಇವೆರಡು ಬಿಂದು. ಸೊ ಇವೆರಡು ಲೈನ್ ಸೇರಿಸಿದಾಗ ಇದು ಯಾವುದರ ಬಿಂದು? ಎಕ್ಸ್ ಪ್ಲಸ್ 2y ಬರೋಬ್ಬರ 8ರ ಬಿಂದು. ಹಾಗೆ 0 5 5 0, 0 5 ಎಲ್ಲಿದೆ, 5 0 ಎಲ್ಲಿದೆ. ಸೊ ಇವೆರಡು ಸೇರಿಸಿದಾಗ ಇಲ್ಲೊಂದು ಲೈನ್ ಬಂತು. ಸೊ ಇವೆರಡು ಎಲ್ಲಿ ಛೇದಿಸ್ತಾ ಇದೆ? 2 ಮತ್ತು 3ರಲ್ಲಿ ಛೇದಿಸುತ್ತಿದೆ. ಹಾಗಾಗಿ ನಮ್ಮ ಪರಿಹಾರ ಏನು? ಎಕ್ಸ್ನ ಬೆಲೆ 2, ವಾಯ್ನ ಬೆಲೆ 3. ಮುಂದಿನ ಪ್ರಶ್ನೆ, ಪ್ರಮೇಯ ಕೊಟ್ಟಿದ್ದಾರೆ. 35ನೇ ಪ್ರಶ್ನೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಸೊ ಇದು ಥೇಲ್ಸ್ನ ಪ್ರಮೇಯ. ಸೊ ಚಿತ್ರ ಮೊದಲಿಗೆ ಬಿಡಿಸ್ಕೊಳ್ಳೇಬೇಕು. ಚಿತ್ರ ಇಲ್ಲದ ಪ್ರಮೇಯ ಅಂದರೆ ನಿಮಗೆ 0 ಮಾರ್ಕ್ಸ್ ಕೊಡ್ತಾರೆ, ಯಾಕಂದರೆ ಬೋರ್ಡ್ ಇಲ್ಲದ ಬಸ್ ಇದ್ದಂಗೆ ಆಗುತ್ತೆ. ಸೊ ಚಿತ್ರ ನೋಡಿಬಿಟ್ಟೆ ನಾವೆಲ್ಲ ಪ್ರಮೇಯನ ಸಾಧಿಸೋದು, ಹಾಗಾಗಿ ಚಿತ್ರ ಇರಲೇಬೇಕು ಮೊದಲಿಗೆ. ಸೊ ಮೊದಲಿಗೆ ಏನು ಮಾಡೋಣ, ತ್ರಿಭುಜ ABCಯಲ್ಲಿ DE ಸಮಾಂತರ BC, ಮೂರನೇ ಬಾಹುವಿಗೆ ಸಮಾಂತರ ಇರ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಾಧನೆ ಮಾಡಬೇಕಾಗಿರೋದೇನು? AD by DB, AE by EC ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಈಗ ನಾವೇನು ಮಾಡೋಣ, ಒಂದು ರಚನೆ ಮಾಡ್ಕೊಳ್ಳೋಣ. ಏನಂದರೆ EN ಲಂಬ AD ಹಾಗೆ DM ಲಂಬ AE ಮಾಡಿಬಿಟ್ಟು DC ಮತ್ತು BEಯನ್ನು ಸೇರಿಸೋಣ. ನಮಗೀಗ ಎರಡು ಪೋರ್ಷನ್ ತಗೋಬೇಕು, ಒಂದು ADE portion ತಗೋಬೇಕು, ಆಮೇಲೆ BDE ತಗೋಬೇಕು. ಸೊ ಇವೆರಡನ್ನೂ ತಗೊಂಡು ವಿಸ್ತೀರ್ಣ ಏನಿದೆ ತ್ರಿಭುಜದ ವಿಸ್ತೀರ್ಣ ಬರ್ಕೋಬೇಕು. ನೋಡಿ, ತ್ರಿಭುಜ ADE ವಿಸ್ತೀರ್ಣ ಅಂದರೆ ಅರ್ಧ ಗುಣಿಸು ಪಾದ AD ಎತ್ತರ EN. ಹಾಗೆ ತ್ರಿಭುಜ BDE ವಿಸ್ತೀರ್ಣ ಅಂದರೆ ಪಾದ BD ಎತ್ತರ ಮಾತ್ರ ಇದೇ ಬಂತು, ಯಾಕಂದರೆ ಇದು ವಿಶಾಲ ಕೋನ ತ್ರಿಭುಜ, ಇದರ ಎತ್ತರ ಹೊರಗಡೆ ಬರ್ತದೆ. ಸೊ EN ಆಯಿತು. ಹಾಗೆ ಇನ್ನೊಂದು ಕೇಸಲ್ಲಿ ನಾವೇನು ಮಾಡಬೇಕು, ಇವೆರಡು ತ್ರಿಭುಜಗಳನ್ನು ತಗೋಬೇಕು. ಯಾವುದು? ADE ಹಾಗೆ DEC ತಗೋಬೇಕು. ಇಲ್ಲಿ ಪಾದ ಏನು AE, ಲಂಬ ಏನು DM, ಹಾಗೆ ಇಲ್ಲಿ ಪಾದ ಏನು EC, ಲಂಬ ಏನು DM. So ಇಷ್ಟು ತಗೊಂಡ್ರೆ ನಮಗೇನು ಸಿಗತ್ತೆ? ಅನುಪಾತ ಸಿಗತ್ತೆ. ಸೊ ಇಲ್ಲಿ ಏನಾಯಿತು, EN EN cancel ಆಯಿತು, ಅರ್ಧ ಅರ್ಧ ಕ್ಯಾನ್ಸಲ್ ಆಯಿತು, AD by DM ಸಿಕ್ತು ಒಂದನೇ ಕೇಸಲ್ಲಿ. ಎರಡನೇ ಕೇಸಲ್ಲಿ ಎರಡನೇ ಜೋಡಿ ತಗೊಂಡಿದ್ವಲ್ಲ, ಅಲ್ಲಿ ಸಹ ಅರ್ಧ ಅರ್ಧ ಕ್ಯಾನ್ಸಲ್ ಆಯಿತು, DM DM cancel ಆಯಿತು, AE by EC ಸಿಕ್ತು. ಸೊ ಇಲ್ಲಿಂದ ಏನು ಗೊತ್ತಾಯಿತು, ಸಮೀಕರಣ 1 ಮತ್ತು 2ರಿಂದ ನಮಗೇನು ಗೊತ್ತಾಯಿತು, ಅವೆರಡು ಸಮ ಅಂತ ಗೊತ್ತಾಯಿತು. ಯಾಕೆ ಸಮ? ಯಾಕಂದರೆ ತ್ರಿಭುಜ BD ಮತ್ತು DECಗಳು ಒಂದೇ ಪಾದದ ಮೇಲೆ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇದೆ ಅಂತ. ಹಾಗಾಗಿ ಅವೆರಡು ಸರ್ವಸಮ. ನೋಡಿ, ಇದು ಒಂದೇ ಪಾದದ ಮೇಲೆ ನಿಂತಿವೆ, ಈ ತ್ರಿಭುಜ ಮತ್ತು ಈ ತ್ರಿಭುಜ. ಹಾಗಾಗಿ ಇವೆರಡು ಸಮಾಂತರ ರೇಖೆಗಳ ನಡುವೆ ಇದೆ ಮತ್ತು ಒಂದೇ ಪಾದದ ಮೇಲೆ ನಿಂತಿರೋದ್ರಿಂದ ಇವೆರಡು ಸರ್ವಸಮ ತ್ರಿಭುಜಗಳು ಅನ್ನೋ ಆಧಾರದ ಮೇಲೆ ನಾವೇನು ಮಾಡೋಣ, ಅದು ಅನುಪಾತ ಸಮ ಇದೆ ಅಂತ ಸಾಧಿಸ್ಬೋದು. 36ನೇ ಪ್ರಶ್ನೆ, 60 ಸೆಂಟಿಮೀಟರ್ ತ್ರಿಜ್ಯ ಇರುವ ಅರ್ಧಗೋಳದ ಪಾದದ ಮೇಲೆ 120 ಸೆಂಟಿಮೀಟರ್ ಎತ್ತರ ಮತ್ತು 60 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ನೇರ ಸಿಲಿಂಡರ್ ಅಂತ ಕೊಟ್ಟಿದ್ದಾರೆ. ಸೊ ಸಿಲಿಂಡರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ 60 ಸೆಂಟಿಮೀಟರ್ ಅಂತ ಶಂಕುವಿನ ಇದು ಪಾದದ ತ್ರಿಜ್ಯ ಕೊಟ್ಟಿದ್ದಾರೆ ಅಂದಮೇಲೆ ಅರ್ಧಗೋಳದ ತ್ರಿಜ್ಯನೂ 60 ಸೆಂಟಿಮೀಟರ್, ಸಿಲಿಂಡರಿನ ತ್ರಿಜ್ಯವೂ 60 ಸೆಂಟಿಮೀಟರ್ ಅಂತ ಗೊತ್ತಾಗಬೇಕು. ಪೈ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸಿಲಿಂಡರ್ನ ಮೇಲ್ಭಾಗದಲ್ಲಿ ಸಿಲಿಂಡರ್ನಷ್ಟೇ ತ್ರಿಜ್ಯವಿರುವ ಇನ್ನೊಂದು ಲೆಕ್ಕ ಅಥವಾ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಈಗ ನಾವು ಒಂದನೇ ಪ್ರಶ್ನೆ ಕಡೆ ಹೋಗೋಣ. ಏನೇನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಸಿಲಿಂಡರ್ನ ಘನಫಲ ಬರ್ಕೊಳ್ಳೋಣ, ಪೈ ಆರ್ ಸ್ಕ್ವೇರ್ ಎಚ್ ಬೆಲೆಗಳನ್ನು ಹಾಕೋಣ. ಪೈ ರೂಪದಲ್ಲಿ ಬಂತು ಉತ್ತರ. ಹಾಗೆ ಘನಾಕೃತಿಯ ಘನಫಲ ಅಂದರೆ ಒಳಗಡೆ ಎಲ್ಲ ಇದಿದೆ, ಆದರೂ ನಾವು ಮೇಲ್ಮೈ ಅಷ್ಟೇ ತಗೋಬೇಕು. ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ ಮಾಡಿದ್ರೆ ನಮಗೆ ಉತ್ತರ ಬರುತ್ತೆ. ಹಾಗೆ ಸಿಲಿಂಡರ್ನಲ್ಲಿ ಉಳಿಯುವ ನೀರಿನ ಪ್ರಮಾಣ ಎಷ್ಟು ಕೇಳ್ತಾ ಇದ್ದಾರೆ. ಸೊ ಎಷ್ಟಂದರೆ ಅದರ ಘನಾಕೃತಿಯ ಘನಫಲವನ್ನು ಹೊರಗಡೆ ತೆಗಿಬೇಕು, ಹಾಗಾಗಿ ಮೈನಸ್ ಮಾಡ್ಕೋಬೇಕು. ಇಲ್ಲಿ ಮೈನಸ್ ಮಾಡಿದಾಗ ನಮಗೆ ಸಿಗ್ತಾ ಇದೆ 3,60,000 ಪೈ ಸೆಂಟಿಮೀಟರ್ ಕ್ಯೂಬ್. ಇನ್ನು ಎರಡನೇ ಪ್ರಶ್ನೆ ಅರ್ಧಗೋಳದ ಘನಫಲ ಕೇಳಿದ್ದಾರೆ. ಎರಡನೇ ಪ್ರಶ್ನೆ ಏನಿದೆ, ಸಿಲಿಂಡರ್ನ ಎತ್ತರ ಕೊಟ್ಟಿದ್ದಾರೆ, ಘನಾಕೃತಿ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳ್ತಾ ಇದ್ದಾರೆ. ಸೊ ಅರ್ಧಗೋಳವನ್ನು ಕೊರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನೋಡಿ, ಕೊರೆಯಲಾಗಿದೆ. ಹಾಗಾಗಿ ಈಗ ಮೇಲ್ಮೈ ವಿಸ್ತೀರ್ಣ ಟೋಟಲ್ ಏನಾಯಿತು ನಮಗೆ? ಮೇಲ್ಮೈ ವಿಸ್ತೀರ್ಣ ಟೋಟಲ್ ಏನು ಬಂತು? ಇಲ್ಲಿಂದ ಹಿಡಿದು ಇದು ಇದು ಹಾಗೆ ಇಲ್ಲಿ ಒಳಭಾಗ ಬರ್ತು, ಯಾಕಂದರೆ ಕೊರೆದು ಬಿಟ್ಟಿದ್ದಾರೆ. ಹಾಗಾಗಿ ಇದರ ವಿಸ್ತೀರ್ಣ ತಗೋಬೇಕು. ಹಾಗಾಗಿ ಇದು ಏನಾಯಿತು? ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ ಮಾಡಿದ್ರೆ ನಮಗೆ ಸಿಗುತ್ತೆ. ಸೊ ಅರ್ಧಗೋಳದ ವಿಸ್ತೀರ್ಣ ತಗೊಂಡಿದ್ದಾರೆ, ಘನಫಲ ತಗೊಂಡ್ರು, ಹಾಗೆ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರು ಅರ್ಧಗೋಳದ್ದು, ಕಡೆ ಸಿಲಿಂಡರ್ನ ಹೊರ ವಿಸ್ತೀರ್ಣ, ಹಾಗೆ ವೃತ್ತದ ಪಾದದ ವಿಸ್ತೀರ್ಣ ತಗೊಂಡ್ರೆ ಮಾಡಿದ್ರೆ ನಮಗೆ ಬೆಲೆ ಸಿಗುತ್ತೆ. 37ನೇ ಪ್ರಶ್ನೆ, ಸಮಾಂತರ ಶ್ರೇಣಿಯಲ್ಲಿ 16 ಪದಗಳಿವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎನ್ ಬರಬರ್ 16 ಪದಗಳ ಸಂಖ್ಯೆ, ಎಲ್ಲ ಪದಗಳ ಮೊತ್ತ 768. ಅಂದರೆ 16 ಪದಗಳ ಮೊತ್ತ ಇರೋದೇ 16 ಪದಗಳ ಮೇಲೆ ಎಲ್ಲ ಪದ ಅಂದರೆ 16 ಪದಗಳ ಮೊತ್ತ 768. ಶ್ರೇಣಿಯ ಕೊನೆಯ ಪದ 93 ಅಂತ ಹೇಳ್ತಾ ಇದ್ದಾರೆ. ಕೊನೆಯ ಪದ ಅಂದರೆ ಎನ್, ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗಿಲ್ಲಿ ಎ ಗೊತ್ತಾಯಿತು, ಎನ್ ಗೊತ್ತಾಯಿತು ಅಂದರೆ ಕೊನೆಯ ಪದ ಇದು ಮೊತ್ತದ ಎರಡನೇ ಸೂತ್ರ ಬಳಸ್ಬೋದು ಅಂತ ತಿಳ್ಕೊಬೇಕು. ಕೊನೆಯ ಪದ 93 ಅಂದಿದ್ದಾರೆ, SN ಗೊತ್ತಿದೆ. ಕೊನೆಯ ಪದ ಅಂದರೆ 16ನೇ ಪದ, ಎ 16 93 ಗೊತ್ತಿದೆ. ಹಾಗೆ ಇದನ್ನ ಇಲ್ಲಿ ಬೆಲೆ ಹಾಕಿದಾಗ ನಮಗೇನು ಗೊತ್ತಾಗ್ತಾ ಇದೆ, ಎ ಬೆಲೆ ಸಿಗೋ ಚಾನ್ಸ್ ಇದೆ. ಎ ಬೆಲೆ 3 ಬಂತು, ಬಂದಂಥ ಎ ಬೆಲೆಯನ್ನು ಎ ಎನ್ನಲ್ಲಿ ಹಾಕಿದಾಗ ನಮಗೇನು ಸಿಗುತ್ತೆ, ಡಿ ಬೆಲೆ ಸಿಕ್ತು. ಸೊ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಸಮಾಂತರ ಶ್ರೇಣಿ ಸಾಮಾನ್ಯ ರೂಪ ಏನು, A A plus D A plus 2D A plus 3D ಬೆಲೆ ಹಾಕಿದಾಗ ನಮ್ಗೆ ಬರ್ತಾ ಇದೆ 3 9 15 21 27 dash dash dash. ಹಾಗೆ 16 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದರ ಮೊತ್ತ ಅಂದರೆ ಮೊದಲನೇ ಪದ 3, ಸಾಮಾನ್ಯ ವ್ಯತ್ಯಾಸ ಹಾಕೊಂಡು ಡೈರೆಕ್ಟಾಗಿ ಉತ್ತರ ಮಾಡ್ಬೋದು, ಇಲ್ಲ ಕಾಮನ್ ತೆಗೆದುಬಿಟ್ಟು ಇದು ಬೆಸ ಸಂಖ್ಯೆಗಳ ಮೊತ್ತ, ಬೆಸ ಸಂಖ್ಯೆಗಳ ಮೊತ್ತ equal to n square, n square ಹಾಕಿದ್ರೆ ಉತ್ತರ ಬರುತ್ತೆ. ಸೊ ಇದೇ ಡೈರೆಕ್ಟಾಗಿ ನೀವು SN ಸೂತ್ರ ಹಾಕಿಯೂ ಸಹ ನೀವು ಮಾಡ್ಬೋದು. ಸೊ ಐದನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಒಂದು ಕಂಬ ಮತ್ತು ಒಂದು ಗೋಪುರದ ಸಮತಟ್ಟಾದ ಇದನ್ನು ಕೊಟ್ಟಿದ್ದಾರೆ, ನೆಲದ ಮೇಲೆ ನೇರವಾಗಿ ನಿಂತಿವೆ. ಕಂಬದ ಎತ್ತರ 6 ಸೆಂಟಿಮೀಟರ್. ನೋಡಿ ಕಂಬ, ಗೋಪುರದ ಪಾದದಿಂದ ಕಂಬದ ಮೇಲ್ತುದಿಗೆ ಇರುವ ಉನ್ನತ ಕೋನವು 30 ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಗೋಪುರ, ಗೋಪುರದ ಪಾದದಿಂದ ಕಂಬನ ತುದಿಗೆ ನೋಡ್ತಾ ಇದ್ದಾರೆ, ಉನ್ನತ ಕೋನ ಅಂತ ಹೇಳ್ತಾ ಇದ್ದಾರೆ. ಉನ್ನತ ಕೋನ ಇಲ್ಲಿ ಜನರೇಟ್ ಆಗುತ್ತೆ 30 ಡಿಗ್ರಿ. ಉನ್ನತ ಕೋನ ಚಿತ್ರದಲ್ಲಿ ಗೋಪುರದ ಮೇಲ್ತುದಿಗೆ ನೋಡಿದಾಗ ಉನ್ನತ ಕೋನ ಎಷ್ಟಾಗ್ತದೆ, ಕಂಬದ ಮೇಲೆ ನೋಡಿದಾಗ 60 ಡಿಗ್ರಿ. ನೋಡಿ ಇದು ಗೋಪುರದ ತುದಿ, ಗೋಪುರ ಯಾವುದು, CD. ಹಾಗೂ ಕಂಬದ ಮೇಲ್ತುದಿ ಮತ್ತು ಗೋಪುರದ ಮೇಲ್ತುದಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಟ್ಯಾನ್ ಟೀಟಾ ಬಳಸ್ಕೊಂಡ್ರೆ ಈಸಿ ಆಗುತ್ತೆ. ಟ್ಯಾನ್ 30 ಬಳಸಿದ್ರೆ ನೋಡಿ ನಮಗೆ ಇದು ಸಿಕ್ಕಿದೆ, ಪಾದ ಸಿಗುತ್ತೆ, BD ಸಿಗುತ್ತೆ. ಸೊ BD ಎಷ್ಟು ಬಂತು, 6 ವರ್ಗಮೂಲ 3 ಬಂತು. ಹಾಗೆ AEC ತ್ರಿಭುಜದಲ್ಲಿ CE by AE ಮಾಡಿದ್ರು CE ಕಂಡುಹಿಡ್ಕೋಬೇಕು. ಸೊ CE ಸಿಕ್ತು ನನಗೆ. ಸೊ ಬಂದಂಥ CEಯನ್ನು ನಾವೇನು ಮಾಡೋಣ, ತ್ರಿಭುಜ AECಯಲ್ಲಿ ಸೈನ್ 60 ಡಿಗ್ರಿ ಕಂಡುಹಿಡಿದ್ರೆ ನಮಗೆ ಇಲ್ಲಿ AC ಸಿಗುತ್ತೆ. ಹಾಗಾಗಿ ಇವೆರಡನ್ನು ಕೂಡಿಸಿದ್ರೆ ನಮಗೆ CD ಸಿಗುತ್ತೆ, 24 ಮೀಟರ್. ಧನ್ಯವಾದಗಳು.